ನೋಡೋದಕ್ಕೆ ಸರಳವಾಗಿರುತ್ತೆ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆ ಹೇಳಲೇಬೇಕು ಸರ್, ಯಾಕೆಂದರೆ ತಪ್ಪು ತಿಳ್ಕೊಬೇಡಿ. ಈ ಕಾರ್ಯಕ್ರಮಕ್ಕೂ ನಾನು ಮಾತಾಡ್ತಿರೋದಕ್ಕೂ ಸಂಬಂಧ ಇಲ್ಲ ಅಂತ ತಿಳ್ಕೊಬೇಡಿ, ಸಂಬಂಧ ಇದೆ. ಇಷ್ಟು ಜನರನ್ನ ಕರೆಸಿ ಅವ್ರಿಗೆ ಕಾಫಿ ತಿಂಡಿ ಇವೆಲ್ಲ ಇನ್ನು ಹಾರ ಇನ್ನು ಯಾರೂ ಸುಮ್ಮನೆ ಕೊಡಲ್ಲ, ಇದಕ್ಕೂ ದುಡ್ಡು ಕೊಡಲೇಬೇಕು. ಇವೆಲ್ಲವನ್ನು ಹೊಂದಿಸಿ ಜೊತೆಗೆ ನಾನು ಫೋನ್ ಮಾಡಿ ಕೇಳಿದೆ ಆಕೆಗೆ, ನಾನು ಫೋನ್ ಮಾಡುವಾಗ ಬಹಳ ವರ್ಷಗಳಿಂದ ಅವ್ರು ಗೊತ್ತು ನನಗೆ. ಕೇಳಿದೆ, ಮೇಡಮ್ ಏನಾದರೂ ಸಣ್ಣ ಪುಟ್ಟ ನಮ್ಮ ಕೈಲಿ ಏನೋ ಸಹಾಯ ಆಗ್ಬೇಕಾದ್ರೆ ಹೇಳಿ. ಅಯ್ಯೋ ಸರ್, ನೀವು ಬಂದರೆ ಸಾಕು, ನಮ್ಗೆ ಅದೇ ಸಹಾಯ. ಯಾ ಯಾ ಸೊ ಅಷ್ಟು ಒಂದು ಜನಗಳ ಪ್ರೀತಿಯನ್ನು ಮಾತ್ರ ಬಯಸಿ ಸಾಹಿತ್ಯ ಸಮ್ಮೇಳನ ಮನೆಯನ್ನು ನೋಡಿಕೊಂಡು ಹೊರಗಡೆ ಕೆಲಸವನ್ನು ಮಾಡಿಕೊಂಡು ಸಾಹಿತ್ಯ, ಸಂಗೀತ, ಕಲೆ ಇವೆಲ್ಲವನ್ನ ಸರಿಯಾಗಿ ನಿಭಾಯಿಸುವುದು ಬಹಳ ಕಷ್ಟದ ಕೆಲಸ. ಅಂಥದನ್ನು ಇಷ್ಟು ವರ್ಷಗಳಿಂದ ಈ ಒಂದು ಪ್ರತಿಷ್ಠಾನವನ್ನು ಪ್ರತಿಷ್ಠಾಪಿಸಿ ಅವರು ಸರ್ ಗುರುಗಳು ಹೇಳಿದರು, ಅವರೇ ನಮಗೆ ದಾರಿ ತೋರಿಸ್ಕೊಟ್ಟಿದ್ದು ಅಂತ. ನಮ್ಮ ಮಣ್ಣೆ ಮೋಹನ್ ಸರ್, ನಾನು ಮೈಕೆ ಮೋಹನು, ನೀವು ಮಣ್ಣೆ ಮೋಹನ್, ಬಹಳ ಅವರ ಒಂದು ಗುರುಗಳು ಅಂತ ಹೇಳಿದ್ರು. ಆ ಥರದವರು ಬೆನ್ನು ತಟ್ಟಿದಾಗ ಅದೇ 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 ಅಲ್ಲ, ಬಹಳ ದೊಡ್ಡ ವಿಷಯ ಅದು. ಅವರು ಅಷ್ಟೇ ಆರಾಮಾಗಿ ಸುಮ್ಮನೆ ಏನೋ ಗೊತ್ತಿಲ್ಲದ ಹತ್ರ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಈಕೆ ಇವತ್ತೊಂದು ಪ್ರತಿಷ್ಠಾಪನೆ ಮಾಡಿ ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಅನ್ನುವಂಥ ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಒಂದು ಹತ್ತಾರು ಜನ ಬೆನ್ನು ತಟ್ಟಬೇಕು, ಒಬ್ಬರೇ ಮಾಡೋಕ್ಕಾಗಲ್ಲ, ಗಂಡಸರಾಗಲಿ ಹೆಂಗಸರಾಗಲಿ. ಅಂಥದ್ರಲ್ಲಿ ಅವರು ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಪ್ರದೀಪ್ ಪ್ರಕಾಶ್ ಸರ್ ಮತ್ತು ಎಲ್ಲ ವೇದಿಕೆ ಮೇಲೆ ಕೂತ್ಕೊಂಡು ಎಲ್ಲರೂ ಕಾರಣರಾಗಿರ್ತಾರೆ ಅದಕ್ಕೆ ಒಂದಲ್ಲ ಒಂದು ವಿಧದಲ್ಲಿ. ಹಾಗಾಗಿ ವೇದಿಕೆ ಮುಂಭಾಗ ಇರುವಂಥ ಎಷ್ಟೋ ಜನ, ಎಲ್ಲರೂ ವೇದಿಕೆ ಮೇಲೆ ಕೂತ್ಕೊಳ್ಳೋ ಜಾಗ ಇರಲ್ಲ ಅಷ್ಟೇ, ಅದಕ್ಕಾಗಿ ಕೆಲವರು ಕೂರಿಸಿ ಮೇಲ್ಗಡೆ ಕೂರಿಸಿದ್ದಾರೆ. ನನಗೆ ಸಾಹಿತ್ಯಕ್ಕೆ ನನಗೇನು ಸಂಬಂಧವೇ ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ ಅಂತ ಅರ್ಥ, ಬೇರೆ ಏನು ಸಂಬಂಧ ಇಲ್ಲ ಅಂದರೆ ಬಹಳ ಪ್ರೀತಿ ಮಾಡ್ತೇನೆ, ಗೌರವ. ಬಟ್ ನನಗೆ ಸಾಹಿತ್ಯ ಬರೀತಾನೆ, ಹಾಡುಗಳೆಲ್ಲ ಬರೀತಾನೆ, ಆದರೆ ಕವಿ ಗೋಷ್ಠಿಗಳಲ್ಲಿ ಬಂದು ಮಾತನಾಡುವಂಥ ಒಂದು ದೊಡ್ಡವನು ನಾನಲ್ಲ, ಅಷ್ಟೇ ನನಗೆ ಗೊತ್ತೂ ಇಲ್ಲ. ಅವರ ಪ್ರೀತಿಗೆ ನಾನೊಬ್ಬ ಗಾಯಕನಾಗಿ, ಒಬ್ಬ ಸ್ನೇಹಿತನಾಗಿ, ಅವರ ಹಿತೈಷಿಯಾಗಿ ಬಹಳ ವರ್ಷಗಳಿಂದ ಅವರ ಒಡನಾಟ. ನನ್ನ ಒಂದು ಸಂದರ್ಶನವನ್ನು ಕೂಡ ಅವರ ಕಣ್ಣು ಅನ್ನುವ ಪತ್ರಿಕೆಯಲ್ಲಿ ಮೊದಲು ನನ್ನ ಸಂದರ್ಶನ, ನಮ್ಮೂರ ಟಿ ವಿ ಒಂದೆರಡು ಮೂರು ಪತ್ರಿಕೆಗಳಲ್ಲಿ ಇದರಲ್ಲಿ ಒಬ್ಬ ಪತ್ರಕರ್ತೆಯಾಗಿ ನನ್ನ ಇಂಟರ್ವ್ಯೂ ಮಾಡಿ ತುಂಬ ದೊಡ್ಡದಾಗಿ ಎಡಿಟರ್ಸ್ ಎಲ್ಲ ಬರೆದ್ಬಿಟ್ಟಿದ್ರು. ಮೇಡಮ್ ಮೇಡಮ್ ಏನು ಎಷ್ಟೊಂದು ಬಿಲ್ಡಪ್ ಕೊಟ್ಬಿಟ್ಟಿದ್ದೀರಾ ನಮಗೆ, ನಾವು ಅದೆಲ್ಲ ಇಲ್ವಲ್ಲ, ನೀವೇನು ಅಷ್ಟೊಂದು ಬಿಲ್ಡಪ್ ಕೊಟ್ಬಿಟ್ಟಿದ್ದೀರಾ? ಇಲ್ಲ ಇಲ್ಲ ಸರ್, ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ನಮ್ಗೆ ಗೊತ್ತಿದೆ ಅಂತೇನೋ ಅವ್ರ ಪಾಪ ಅವ್ರ ಪ್ರೀತಿಗೆ ಚೆನ್ನಾಗಿ.